ಫಾರ್ ವಿಕ್ಟಿಮ್ ವಿಕ್ಟಿಮಿಗೆ ಏನಾಗುತ್ತೆ ಅಂತ ಹೇಳಿದರೆ ಟ್ರಾಮಾ ಇಂಜುರಿ ಮೆಂಟಲಿ ಅವರು ಫಿಸಿಕಲಿ ದೇಮೇ ಫೇಸ್ ಇಂಜುರಿ ಡಿಪ್ರೆಷನ್ ಆ್ಯಂಗ್ಝೈಟಿ ಪೂರ್ ಎಕಡಮಿಕ್ ಎಕಡೆಮಿಕ್ ಪರ್ಫಾಮೆನ್ಸ್ ಸೋಶ್ ಸೂಸೈಡಿಕಲ್ ಥಾಟ್ಸ್ ಆರ್ ಆ್ಯಕ್ಷನ್ಸ್ ಸಿ ಒಂದು ವೇಳೆ ರ್ಯಾಗಿಂಗ್ ಮಾಡಿ ಅವ್ರು ಏನಾದ್ರು ನನಗೇನಪ್ಪ ಇದು ಈ ಕಾಲೇಜ್ ಸಿಚುವೇಶನ್ಸ್ ಈಸ್ ನಾಟ್ ಗುಡ್ ಐ ಕೇಮ್ ಫ್ರಮ್ ಏನು ಸಟನ್ ಒಂದು ಬ್ಯಾಕ್ ಸ್ವಲ್ಪ ಪೂರ್ ಬ್ಯಾಕ್ ಗ್ರೌಂಡಿಂದ ಬಂದು ಬೇರೆ ಏನೋ ಅಚೀವ್ ಮಾಡಲಿಕ್ಕೆ ಇಂಥ ದೊಡ್ಡ ಇನ್ಸ್ಟಿಟ್ಯೂಷನಲ್ಲಿ ಬಂದಾಗ ಅವ್ರಿಗೇನಾದ್ರೂ ಈ ರೀತಿ ರ್ಯಾಗಿಂಗ್ ಎಲ್ಲ ಆದಾಗ ಅದೇ ಮೇಲೆ ಅವ್ರ ಮೈಂಡ್ ಚೇಂಜ್ ಮಾಡಿ ಸೂಸೈಡ್ ಮಾಡುವಂಥ ಥಾಟ್ಸ್ ಕೂಡ ಬರ್ಬೋದು ಅದು ಇಲ್ಲಿ ರ್ಯಾಗಿಂಗ್ ಆಗಿದ್ರೂ ಕೂಡ ಇಟ್ ಕವರ್ಸ್ ಅಂಡರ್ ಸೆಕ್ಷನ್ ತ್ರೀ ಜೀರೋ ಸಿಕ್ಸ್ ಆಫ್ ಐ ಪಿ ಸಿ ಇಟ್ ಈಸ್ ನಾನ್ ವೈಲೇಬಲ್ ಅಫೆನ್ಸ್ ಆ್ಯಂಡ್ ಲೈಫ್ ಇನ್ ಇಸ್ ಈಸ್ ಆಲ್ಸೋ ದೇ ಮಿನಿಮಮ್ ಟೆನ್ ಇಯರ್ಸ್ ಪನಿಷ್ಮೆಂಟ್ ಕೂಡ ಇದೆ ದೆನ್ ಫಾರ್ ಪ್ರಿಪ್ರೇಟರ್ ಹೂ ಕಮಿಂಟ್ಸ್ ರ್ಯಾಗಿಂಗ್ ಸಸ್ಪೆನ್ಷನ್ ಆರ್ ಎಕ್ಸ್ಪಲ್ಷನ್ ಫ್ರಮ್ ದಿ ಕಾಲೇಜ್ ಲೀಗಲ್ ಆಕ್ಷನ್ ಇನ್ಕ್ಲೂಡಿಂಗ್ ಜೈಲ್ ಟೈಮ್ ಇನ್ ಮೆನಿ ಕಂಟ್ರೀಸ್ ಇವನ್ ಇನ್ ಅವರ್ ಕಂಟ್ರೀಸ್ ಆಲ್ಸೋ ಕ್ರಿಮಿನಲ್ ರೆಕಾರ್ಡ್ ಎಫೆಕ್ಟಿಂಗ್ ದಿ ಫ್ಯೂಚರ್ ಅಪರ್ಚುನಿಟೀಸ್ ಒನ್ಸ್ ನಿಮ್ಮ ಮೇಲೆ ಏನಾದರೂ ಕ್ರಿಮಿನಲ್ ಕೇಸ್ ಬಿದ್ದರೆ ಎಫ್ ಐ ಆರ್ ಅಲ್ಲಿ ರೆಕಾರ್ಡ್ ಆದರೆ ಗಿನ್ನೂಸ್ ರೆಕಾರ್ಡ್ ಆದ್ರೂ ಒಂದೇ ಎಫ್ ಐ ಆರ್ ಅಲ್ಲಿ ನಿಮ್ಮ ಹೆಸರು ರಿಜಿಸ್ಟರ್ ಆದ್ರೂ ಒಂದೇ ಯಾವುದೇ ಕಾರಣಕ್ಕೂ ಕೂಡ ಅದು ಅಳಿಸಲಿಕ್ಕೇನೂ ಆಗೋದಿಲ್ಲ ನೀವು ಬೇಕಾದರೆ ಏನು ನಾಳೆ ಕೇಸ್ ನಡೆಸಿ ನ್ಯಾಯಾಲಯದಲ್ಲಿ ಇಲ್ಲ ಏನೂ ತಪ್ಪು ಮಾಡಿಲ್ಲ ಅಂತೇಳಿ ನಿಮಗೆ ಬಿಡುಗಡೆ ಆದ್ರೂ ಆಗುತ್ತೆ ಇಲ್ಲ ಅಂತ ಹೇಳೋದಿಲ್ಲ ಬಟ್ ಒಂದು ಸಲ ನಿಮ್ಮ ಮೇಲೆ ಎಫ್ ಐ ಆರ್ ಆದರೆ ಅದು ಹಂಗೇನೇ ಇರ್ತದೆ ನೀವು ಎಂತ ಮೇಲೆ ದೊಡ್ಡ ಹುದ್ದೆಗೆ ಹೋಗಿ ಸರ್ಕಾರಿ ಹುದ್ದೆಗೆ ಈವನ್ ಡೇಸ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು ಕೂಡ ಪೊಲೀಸ್ ರಿಪೋರ್ಟನ್ನು ಕಾಲ್ಫರ್ ಮಾಡ್ತಾರೆ ಸೊ ಒಂದು ಸಲ ನಿಮ್ಮ ಮೇಲೆ ಎಫ್ ಐ ಆರ್ ಇತ್ತು ಅಂತ ಹೇಳಿದ್ರೆ ಅದು ಯಾವಾಗಲೂ ಕೂಡ ಇದ್ದೇ ಇರ್ತದೆ ಎಲ್ಲಿನೂ ಹೋಗೋದಿಲ್ಲ ಆ್ಯಂಡ್ ಆ ರಿಪೋರ್ಟ್ ನಿಮಗೆ ಇನ್ನು ಫ್ಯೂಚರ್ ಅಪಾರ್ಚುನಿಟೀಸನ್ನು ಕರ್ಟೇಲ್ ಮಾಡಲಿಕ್ಕೆ ಆಗುತ್ತೆ ಸೊ ಯು ಡೋಂಟ್ ಗೆಟ್ ಇನ್ವಾಲ್ವ್ ಸಚ್ ಕೈಂಡ್ ಆಫ್ ಯುನೋ ರ್ಯಾಗಿಂಗ್ ವಿಚ್ ಈಸ್ ನಾಟ್ ಅವರ್ ಪಾರ್ಟ್ ಅಟ್ ಆಲ್ ದೆನ್ ಲೀಗಲ್ ಆ್ಯಂಡ್ ಇನ್ಸ್ಟಿಟ್ಯೂಷನಲ್ ಮೆಷರ್ಸ್ ಏನು ತಗೊಂಡುಬೋದು ಅಂತ ಹೇಳಿದ್ರೆ ಪ್ರೊಯಿಬಿಟೆಡ್ ಬೈ ಲಾ ರ್ಯಾಗಿಂಗ್ ಈಸ್ ಎ ಕ್ರಿಮಿನಲ್ ಅಫೆನ್ಸ್ ಆ್ಯಸ್ ಐ ಸೆಟ್ ಇವನ್ ಯು ಜಿ ಸಿ ಆಲ್ಸೋ ಫ್ರೇಮ್ಡ್ ರೆಗ್ಯುಲೇಷನ್ಸ್ ಇನ್ ಇಯರ್ ಟೂ ತೌಸಂಡ್ ನೈನ್ ಆ್ಯಂಟಿ ರ್ಯಾಗಿಂಗ್ ಕಮಿಟಿ ಆ್ಯಸ್ ಐ ನೀವು ಇದನ್ನು ಇನ್ವೆಸ್ಟಿಗೇಷನ್ ಓದುವಾಗ ನನಗೆ ಅದು ಖುಷಿಯಾಗಿ ಇಲ್ಲಿ ಸಹ ಒಂದು ಆ್ಯಂಟಿ ರ್ಯಾಗಿಂಗ್ ಕಮಿಟಿಯನ್ನು ಮಾಡಿದ್ದಾರೆ ಅಂತೇಳಿ ಇವನ್ ಅದು ಯು ಜಿ ಸಿ ರೂಲ್ಸಲ್ಲಿ ಇದೆ ವೆರಿ ಹ್ಯಾಪಿ ದ್ಯಾಟ್ ದಿಸ್ ಇನ್ಸ್ಟಿಟ್ಯೂಷನ್ ಇಸ್ ಫಾಲೋಯಿಂಗ್ ಇಟ್ ಆಫ್ ಆ್ಯಂಡ್ ಇವನ್ ಲೈನ್ ಇದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರ್ಯಾಗಿಂಗ್ ಹೆಲ್ಪ್ ಲೈನ್ ಒನ್ ಏಟ್ ಡಬಲ್ ಜೀರೋ ಒನ್ ಏಟ್ ಜೀರೋ ಫೈವ್ ಫೈವ್ ಟೂ ಟು ಇವನ್ ಏನದು ಹೆಲ್ಪ್ಲೈನ್ ಆಟ್ ಆ್ಯಂಟಿ ರ್ಯಾಗಿಂಗ್ ಡಾಟ್ ಇನ್ ಅಂತೇಳಿ ಮೇಲ್ ಐ ಡಿ ಕೂಡ ಇದೆ ವಾಟ್ ಕ್ಯಾನ್ ಯು ಡು ನೀವೇನು ಮಾಡ್ಬೋದು ಇಫ್ ಯು ಆರ್ ಬಿಇಂಗ್ ರ್ಯಾಗ್ಡ್ ರಿಪೋರ್ಟ್ ಇಟ್ ಇಮಿಡಿಯೇಟ್ಲಿ ಟು ದಿ ಆ್ಯಂಟಿ ರ್ಯಾಗಿಂಗ್ ಕಮಿಟಿ ಆರ್ ಟೀಚಿಂಗ್ ಫ್ಯಾಕಲ್ಟಿ ಆರ್ ಹೆಲ್ಪ್ ಲೈನ್ ಇಫ್ ಯು ಆರ್ ವಿಟ್ನೆಸ್ ಆಫ್ ರ್ಯಾಗಿಂಗ್ ನೀವು ನೋಡಿದರೆ ಏನು ಮಾಡಬೇಕು ಸ್ಪೀಕ್ಅಪ್ ಆರ್ ರಿಬೋಟಿಟ್ ಸೈಲೆನ್ಸ್ ಎನೇಬಲ್ಸ್ ಅಬ್ಯೂಸ್ ಓಕೆ ಇಫ್ ಯು ಆರ್ ಸೀನಿಯರ್ ವೆಲ್ಕಮ್ ದಿ ಜೂನಿಯರ್ಸ್ ರೆಸ್ಪೆಕ್ಟ್ಫುಲಿ ಮೆಂಟರ್ಶಿಪ್ ಇಸ್ ನಾಟ್ ಎ ರ್ಯಾಗಿಂಗ್ ಸೊ ನೀವು ಅವರನ್ನ ಏನು ಗೈಡ್ ಮಾಡಿದರೆ ಅಥವಾ ಅವರನ್ನ ಒಳ್ಳೆಯ ಒಂದು ಕಾಲೇಜಿನ ಬಗ್ಗೆ ಕಾಲೇಜಿನ ವಾತಾವರಣದ ಬಗ್ಗೆ ಅವರಿಗೆಲ್ಲರಿಗೆ ಒಂದು ಒಳ್ಳೆಯ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದರೆ ಇಟ್ ವುಡ್ ನಾಟ್ ಅಬೌಂಟ್ ರ್ಯಾಗಿಂಗ್ ದೆನ್ हिर्र आर् सम काम आक्ट्स आफ रैगी दैट स्टूडेंट्स मै प्ले आर एंगेज इन डिपेडिंग ऑन दि सिवियरीटी आंड दि इंस्टिट्यूशन अटमोस्फियर ऐसा ए सैड वर्बल हिमुलेषन नेम कॉलिंग अफ्यूसिवंगेज यूजिंग हों ंग्वेज और स्वेरी एट फ्रेशर्स देन मोकिंग एसेंसुक्स और बैकग्रउंड मेकिंग फन आफ हौ समी मत वसदी बंदा ಯಾರೇ ನಾವೆಲ್ಲ ಯಾರು ಕೂಡ ಬೇರೆ ಒಂದು ಸ್ಥಳಕ್ಕೆ ಹೋದಾಗ ನಮಗೆ ಅಲ್ಲಿ ಮಾ ಡೈಲಿ ನಾವು ಇದ್ದ ಸ್ಥಳದಲ್ಲಿ ಮಾತಾಡುವ ಹಾಗೆ ಅಲ್ಲಿ ಹೋಗಿ ಮಾತಾಡ್ಲಿಕ್ಕೆ ಆಗೋದಿಲ್ಲ ಇಸ್ ನಾಟ್ ಕರೆಕ್ಟಾಗಿ ನಿಮಗೆಲ್ಲರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಫಸ್ಟ್ ಡೇ ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳೋರ ಜೊತೆಯೇ ನಿಮಗೆ ಅಷ್ಟು ಕಂಫರ್ಟ್ ಅನ್ನಿಸೋದಿಲ್ಲ ಒನ್ ಒನ್ ಟೂ ತ್ರೀ ಡೇಸ್ ಆರ್ ಒನ್ ವೀಕ್ ಫಿಫ್ಟೀನ್ ಡೇಸ್ ಹೋದ ನಂತರ ನಿಮ್ಗೆ ಕಂಫರ್ಟ್ ಅನ್ನಿಸ್ತಾರೆ ಸೊ ಅವರು ಒಂದು ಭಯ ಭಯಪಟ್ಟುಕೊಂಡು ಅಥವಾ ಶೈನೆಸ್ ಹೇಗೆ ಇರ್ತಾರೋ ಅದನ್ನೇ ಮಿಮಿಕ್ ಮಾಡುವಂಥದ್ದು ಲುಕ್ ಬ್ಯಾಕ್ಗ್ರೌಂಡ್ ಹಾಂ ಸವನ್ ಸ್ಪೀಕ್ಸ್ ಡ್ರೆಸ್ ಅವ್ರ ಡ್ರೆಸ್ ಕಲ್ಚರ್ ಐ ಮೀನ್ ಡ್ರೆಸ್ ಔಟ್ಲುಕನ್ನು ನೋಡಿ ಟೀಸ್ ಮಾಡುವಂಥದ್ದು ಆರ್ ದೇರ್ ಕಲ್ಚರಲ್ ಹೆರಿಟೇಜ್ ಹಾಂ ನಮ್ಮ ದೇಶದಲ್ಲಿ ಎಲ್ಲ ಒಂದೊಂದು ಪಾರ್ಟ್ಗನ್ನು ಇನ್ನೊಂದು ದೇಶದ ಬೇಡ ನಾವು ಇಲ್ಲಿನೇ ನಮ್ಮ ಏನು ನಮ್ಮ ಸ್ಟೇಟಿದ್ದು ತಗೊಂಡ್ರೆ ಎವ್ರಿ ಒಂದು ಒಂದು ಟ್ವೆಂಟಿ ತರ್ಟಿ ಅಡ್ಡಿ ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ಗೆ ಲ್ಯಾಂಗ್ವೇಜ್ ಚೇಂಜ್ ಆಗ್ತದೆ ಫುಡ್ ಸಿಸ್ಟಮ್ ಚೇಂಜ್ ಆಗ್ತದೆ ಹಾಂ ಅವರ ವೇಷಭೂಷಣ ಚೇಂಜ್ ಆಗ್ತದೆ ಕರೆಕ್ಟಾ ಅದನ್ನು ನೋಡಿ ಟೀಸ್ ಮಾಡುವಂಥದ್ದು ದೆನ್ ಆಸ್ ಐ ಸೆಟ್ ಫಿಸಿಕಲ್ ಹರಾಸ್ಮೆಂಟ್ ಬೀಟಿಂಗ್ ಆರ್ ಸ್ಲ್ಯಾಪಿಂಗ್ ಹಾಂ ಫಿಸಿಕಲ್ ಹಿಟ್ಟಿಂಗ್ ಆರ್ ಸ್ಲ್ಯಾಪಿಂಗ್ ಜೂನಿಯರ್ಸ್ ಫೋರ್ಸ್ ಲೇಬರ್ ಆರ್ಡರಿಂಗ್ ಫ್ರೆಶರ್ಸ್ ಟು ಕ್ಲೀನ್ ರೂಮ್ಸ್ ಟು ಪರ್ಸನಲ್ ರ್ಯಾಂಟ್ಸ್ ಆರ್ ಪರ್ಫಾರ್ಮ್ ಮೇನ್ಯಲ್ ಟಾಸ್ಕ್ಸ್ ಲೈಕ್ ವಾಷಿಂಗ್ ಗ್ಲೌವ್ಸ್ ಅವ್ರ ಶೂಸ್ ಹಾಂ ನನ್ನ ಬ್ಯಾಗಲ್ಲಿ ಇಡೀ ತೊಗೊಂಡ್ಬಾ ಅಂತ ಹೇಳೋದು ಹಾಂ ಕ್ಲಾಸ್ ರೂಮಲ್ಲಿ ಇರ್ತಾರೆ ನಿಮ್ಗೆ ಯಾರಿಗೆ ಎಕ್ಸ್ಪೀರಿಯೆನ್ಸ್ ಆಗಿಲ್ಲಲ್ಲ ಆಗೋದು ಸಹ ಬೇಡ ಒಂದು ವೇಳೆ ನಿಮಗೆ ಮಾಡಿದರೆ ಇಟ್ ವುಡ್ ಅಮೌಂಟ್ ಟು ರ್ಯಾಗಿಂಗ್ ಅಂತ ಹೇಳಿ ಇನ್ ಸೆಕ್ಶುಯಲ್ ಹೆರಾಸ್ಮೆಂಟ್ ಅನ್ವಾಂಟೆಡ್ ಟಚಿಂಗ್ಸ್ Uh, inappropriate physical contact or groping, sexual comments or jokes, making love remarks or gestures that sexually objectify new students, uh, coercion for sexual favor, forcing or pressuring pressures into doing something sexual in nature under the threat of consequences, then psychological abuse, threatening or intimidating, making verbal threats or uh, fright. ಫ್ರೆಟನ್ ಫ್ರೆಷರ್ಸ್ ಪಬ್ಲಿಕ್ ಇಮ್ಯುಲೇಷನ್ ಎಲ್ಲರ ಮುಂದೆ ಅವರನ್ನು ಏನು ತೀಸ್ ಮಾಡುವಂಥದ್ದು ಫೋರ್ ಸಿಂಗ್ ದಿ ಫ್ರೆಷರ್ಸ್ ಟು ಪರ್ಫಾರ್ಮ್ ಎಮರೈಸಿಂಗ್ ಆ್ಯಕ್ಟ್ಸ್ ಇನ್ ಫ್ರಂಟ್ ಆಫ್ ದಿ ಗ್ರೂಪ್ ಫಾರ್ ಎಕ್ಸಾಂಪಲ್ ಸಿಂಗಿಂಗ್ ಆಡ್ಲಿಕ್ಕೆನೇ ಬರೋದಿಲ್ಲ ಹಾಂ ಆಡ್ ಹೇಳುವಂಥೇಳಿ ಎಲ್ಲರ ಮುಂದೆ ಹೇಳುವಂಥದ್ದು ಡ್ಯಾನ್ಸಿಂಗ್ ಮೇಕಿಂಗ್ ಪರ್ಸನಲ್ ಕನ್ಫೆಷನ್ಸ್ ಅವರ ಪರ್ಸನಲ್ ಏನಾದರೂ ಇದ್ರೆ ಹೇಳಿಸಿ ಮತ್ತು ಅದನ್ನೆಲ್ಲ ಸ್ಪ್ರೆಡ್ ಮಾಡುವಂಥದ್ದು